ಊರಲ್ಲಿ ನಿನ್ನಂತ ಗಂಡರಲ್ಲಿ, ಇದ್ದೂರಲ್ಲಿ ನಿನ್ನಂತ ಸೂರರಲ್ಲಿ. ತಂದಾನ ತಂದಾನ ಈ ಅಂದ ತಂದಾನ, ಬಾರ ಬಾರ ನನ್ನ ರಾಜಕುಮಾರ, ನನ್ನ ರಾಜಕುಮಾರ.
ಏಯ್! ಎಲೆಯ ಮೇಲೆ ಕುಳಿತ ನೀರಿನ ಹನಿಗೆ ಗೊತ್ತಿರುವುದಿಲ್ಲ, ಸೂರ್ಯ ಬರುವ ತನಕ ಮಾತ್ರ ನಿನ್ನ ಸೊಗಸು ಅಂತ. ಹನಿಯನ್ನು ಹೊತ್ತು ಎಲೆಗೆ ಗೊತ್ತಿರುವುದಿಲ್ಲ, ನೀರು ಮುಗಿಯುವ ತನಕ ಮಾತ್ರ ನಿನ್ನ ಬದುಕು ಅಂತ. ಸೌಂದರ್ಯ ಹೊತ್ತ ಹದೆ ಹರಿದ ಎಣ್ಣೆಗೆ ಗೊತ್ತಿರುವುದಿಲ್ಲ, ಯೌವನ ಇರುವ ತನಕ ಮಾತ್ರ ನಿನ್ನ ಸೌಂದರ್ಯ ಅಂತ. ಏ ಪಲ್ಲವಿ, ನಿನಗೆ ಗೊತ್ತಿಲ್ಲ, ನಿನ್ನ ಕೊರಳಿಗೆ ಈ ಕುಖ್ಯಾತ ರೌಡಿಯ ಕರ್ಮದ ಕರೆ ಮನೆ ಬರುವ ತನಕ ಮಾತ್ರ ನಿನ್ನ ಸೊಗಸು ಅಂತ. ನಿನ್ನ ಸೌಂದರ್ಯ ಸವೆದು. ಏ ಪಲ್ಲವಿ, ಹೋ ಹೋ, ನಾನು ಹೊಂಚು ಹಾಕಿ ಕಾಯುತ್ತಿರೋ ನನ್ನ ಬೇಟೆ ಇತ್ತ ಕಡೆ ಬರುತ್ತಿದೆ. ಬರಲಿ ಬರಲಿ, ಇದಕ್ಕೆ ನನ್ನ ಕಾಮದ ಕಾಳು ಹಾಕು ಸಮಯವೂ ಇದೆ, ಸುಸುಮಯವೂ ಇದೆ. ಎಕ್ಸಾಕ್ಟ್ಲಿ ಕರೆಕ್ಟ್. ನಾನು ಮರೆಗೆ ನಿಂತು ಬೇಟೆಗೆ ಹೊಂಚು ಹಾಕಲೇಬೇಕಾ?
ಇಲ್ಲಿಗೆ ಬಾ ಅಂತ ಹೇಳಿ ಹೋದ ನನ್ನ ಹುಲಿಯ ಯಾಕಿನ್ನೂ ಬಂದಿಲ್ಲ? ಓಹೋ, ಈ ಕಾಳಿಕಾ ದೇವಿ ದೇವಸ್ಥಾನದಲ್ಲಿ ಮನಸ್ಪೂರ್ವಕವಾಗಿ ಬೇಡಿಕೊಳ್ಳುತ್ತೇನೆ, ಹುಲಿ ಅನ್ಗೂ ನನಗೂ ಆದಷ್ಟು ಬೇಗನೆ ಕಂಕಣ ಬದಲ ಕೂಡ್ ಬರ್ಲಿ ಅಂತ. ಇದೇನಿದು, ಬೇಗನೆ ಬಾ ಅಂತ ಹೇಳಿದ ಹುಲಿಯ ಇನ್ನೂ ಬರ್ಲೇ ಇಲ್ವಾ? ಬರ್ತಾನೋ ಅಥವಾ ಇಲ್ಲೋ? ಇದೇನಿದು, ಲೇಟ್ ಆಗಿ ಬಂದು ಸಾರಿ ಕೇಳ್ತಿದ್ದೀರಾ ನನ್ನ?
ಏ
ಏ ಲೋಪರ್, ನೀನಾ?
ಎಸ್, ನಾನೇ ಕಿಲಾಡಿ ಹೆಣ್ಣೆ. ನನಗೆ ಲೋಫರ್ ಅಂತೀಯ? ನನಗೆ ನಾಲಾಯಕ ಅಂತೀಯ, ಯೂಸ್ಲೆಸ್ ಅಂತೀಯ, ಬಾರ್ಕೋ ಅಂತೀಯ. ನೀ ಏನ್ ಬೇಕಾದರ ಅದ್ಯಾವುದು ನನಗೆ ನಾಟುವುದಿಲ್ಲ. ಬಟ್ ನೀನು ಒಂದೇ ಒಂದು ಸಾರಿ ನನ್ನ ಮಂಚದ ಮೇಲೆ ಬೆತ್ತಲಾಗಿ ಬಿದ್ದು ಹೋಗು.
ಏ ಮೂರು ಬಿಟ್ಟ ಲೋಪರ್ ನನ್ನ ಮಗನೇ, ಈ ರೀತಿ ಕೆಟ್ಟದಾಗಿ ಮಾತನಾಡ್ತಿದ್ಯಲ್ಲ ಯಾಕೆ? ನಿನಗೆ ಯಾರು ಅಕ್ಕ ತಂಗಿ ತಾಯರಿಲ್ವೇ? ಇನ್ನೊಂದ್ಸಲ ನನ್ನ ಮುಂದೆ ಈ ರೀತಿ ಮಾತನಾಡಿದ್ರೆ ನಿನ್ನ ಕಣ್ಣುಗಳನ್ನು ಕೆತ್ತಬೇಕಾದ್ರೆ ಹುಷಾರ್.
ಏ ಹುಚ್ಚು ಹೆಣ್ಣೆ, ಅಡ್ಡ ಹಿಚುಕಿದರೆ ಆರಾಗ್ತೀಯ, ಒತ್ತ ಹಿಚುಕಿದರೆ ಮೂರಾಗ್ತೀಯ. ನನಗೆ ದಕ್ಕದೆ ಹೋದರೆ ದಿಕ್ಕಿಲ್ಲದ ಹೆಣಾಗೋಗ್ತೀಯ. ನನಗೆ ದಕ್ಕದೆ ಹೋದರೆ ಧರ್ಮದ ಹೇತು ಕೊಟ್ಟಾದರೂ ಒಪ್ಪಿಸಬೇಕಾಗುತ್ತದೆ. ಹುಷಾರ್.
ಏ ಹೇಳಿ ಮನೆ ಕುಲದವನೇ, ಹಿಂದೊಂದು ದಿನ ನನ್ನ ಹುಲಿಯ ನಿನಗೆ ತಕ್ಕ ಪಾಠವನ್ನು ಕಲಿಸಿದ್ದು. ಲೇ ಬಚ್ಚ, ಇಷ್ಟು ಬೇಗ ಮರ್ತು ಹೋದ್ಯಾ? ನೋಡು, ಪದೇ ಪದೇ ನೀನೇನಾದ್ರೂ ನನ್ನ ಮೈ ಮೇಲೆ ಎಗರಲು ಬಂದಿದ್ದೇ ನಿಜವಾದ್ರೆ ನಾನ್ ಹುಲಿಯ ಯಾರು ಹೇಳು? ನಾನು ಹುಲಿಯ ಬಂದು ನಿನ್ನ ಗಂಟಲನ್ನು ಸೀಳ್ತಾನೆ.
ಏ ಹುಚ್ಚು ಹೆಣ್ಣೆ, ಅವನು ನನ್ನ ಗಂಟಲು ಹರಿಯುತ್ತಾನೋ, ನಾ ನಿನ್ನ ಶೀಲ ಸೆಯುತ್ತೇನೋ ನೋಡೇ ಬಿಡೋಣ. ನಾ ಎನ್ನುವ ನಾರಿಗೆ ನರಗೂಟ ಏರಿದ ನರ ನಾಗರ ಬೆಂಕಿ ಇವನು. ನನಗೆ ಸೊಚ್ಚು ಸೊಕ್ಕಿನ ಶ್ರೀಮಂತ ಸೋಳೆ.
ಮುಚ್ಚ ಬಾಯ್ನ. ಒಂದು ಮುತ್ತೈದೆ ಹೆಣ್ಣಿಗೆ ಈ ರೀತಿ ಮಾತನಾಡ್ತಿದ್ಯಲ್ಲ ನೀನು. ಪ್ರತಿ ಒಂದು ಮುತ್ತೈದೆಯರ ಮಾನವನ ಹಾಳು ಮಾಡ್ದ ನಾಲ್ಕು ಕಾಣಿಸು ನೀನು. ಅಂತದ್ರಲ್ಲಿ ನನ್ನಂತ ಹೆಣ್ಣು ಹೆಣ್ಣಿನನ್ನು ಕಣಕಿದ್ರೆ ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡೋದಿಲ್ಲ. ಭಾರತದ ಮುತ್ತೈದರು ಮೆಟ್ಟಿಲ ಹೊಡೆದು ಬುದ್ಧಿ ಕಲಿಸ್ತಾರೆ, ಬಲು ಎತ್ತರವಿರು ನೀನು.
ಬಾತೇರೋ ತೀರ ಲೇ ಪಲ್ಲವಿ, ನಿನ್ನ ಪತೆ ವೃತ್ತಿಯರೆಂಬ ಪವಾಡ ಶಬ್ದಕ್ಕೆ ಎತ್ತಿ ತೋರ್ಸು ನಿನ್ನ ಪತೆ ವೃತ್ತಿಯರ ಪವಾಡ ರಾಶಿ ಈ ನಿನ್ನ ನಾಡಿಗೆ. ಏ ಪಲ್ಲವಿ, ಈ ನಿನ್ನ ಪತೆ ವೃತ್ತಿಯರ್ ಎಂಬ ಪವಾಡ ಶಬ್ದಕ್ಕೆ ನಾ ಎನ್ನುವ ನಾಮಕರಣರ ಕತ್ತರಿಸಿ ಪತಿ ಮನೆಯಲ್ಲಿ ಸಿರಿ ಸಂಪತ್ತು ಇದ್ದರು ತನ್ನ ಮಿಂಡನಿಗೆ ಗುಣಶೀಲ ರತ್ನ ಎಂಬ ಮರೆ ಮಾಡಿಕೊಳ್ಳುವ ಬೇಡಾಡಿ ಪತಿಯರ ಈ ನಿನ್ನ ಕೆಟ್ಟ ನಾಡಿನಲ್ಲಿ. ಪತಿ ಮನೆಯಲ್ಲಿ ಸಿರಿ ಸಂಪತ್ತು ಇದ್ದರು ತನ್ನ ಮೆಂಡನಿಗೆ ಗುಣಶೀಲ ರತ್ನ ಎಂಬ ಮರೆ ಮಾಡಿಕೊಳ್ಳುವ ಬಿಡಾಡಿ ಪತಿಯರತ್ತಿಲ್ಲ ಈ ನಿನ್ನ ಕೆಟ್ಟ ನಾಡಿನಲ್ಲಿ. ಪತಿಯೊಂದಿಗೆ ಪ್ರೇಮದ ರಥೆ ಕ್ರೀಡೆ ಆಡಿ ಮನೆ ತುಂಬ ಮಕ್ಕಳನ್ನು ಹೆತ್ತು ಮತ್ತೊಬ್ಬನ ಜೊತೆಗೆ ಓಡಿ ಹೋಗಿರುವ ಚಿನಾಲಿ ಪತಿಯರತ್ತಿಲ್ಲ ಈ ನಿನ್ನ ನೀಚ ನಾಡಿನಲ್ಲಿ. ಅಂದ ಹಾಗೆ ಪತೇರುತ್ತರ್ ಎಂಬ ಶಬ್ದಕ್ಕೆ ನನ್ನ ಉತ್ತರ ಸಾಕು. ಇನ್ನೂ ಪುಟ ತೆರವಿಸಿ ಹೇಳಲು.
ಲೇ ಕಾಮ ಪಶುವೆ, ಹೆಣ್ಣಿನ ಬಗ್ಗೆ ಇಷ್ಟೊಂದೆಲ್ಲ ಮಾತನಾಡ್ತಿದೀಯಲ್ಲ, ಅದು ಹೆಣ್ಣಿನ ಶೀಲದ ಬಗ್ಗೆ. ಓ ನನ್ನ ಮುದ್ದು ಅಕ್ಕ ತಂಗಿಯರ, ಈ ಕಾಮಕ ಇಷ್ಟೊಂದು ಮಾತನಾಡೋದನ್ನು ಕೇಳಿಕೊಂಡು ಹಾಗೆ ಏಕೆ ಸುಮ್ಮನೆ ಕೊಡ್ತೀರ? ಎದ್ದು ಬಂದು ನೀವು ಮೆಡುವ ಮೇಟ್ರಿಂದ ಹೊಡಿರಿ ಈ ಕಾಮಕನಿಗೆ.
ಏ ಪಲ್ಲವಿ, ಸುಮ್ಮನೆ ಇದ್ದರೆ ಬಾಯಿಗೆ ಬಂದಂತೆ ಬಗೋತಿ ಆ ಹುಚ್ಚು ಸೂಳೆ. ಇನ್ನು ತಡ ಮಾಡದೆ ನಿನ್ನ ಶೀಲಾರಣೆ ಮಾಡಲೇಬೇಕು.
ಲೇ ಬೆಂಕಿ, ನಿನ್ ಸಾವು ಸಮೀಪ ಬಂದಿತ್ತಂತ ತಿಳ್ಕೊ. ಹುಲಿಯ ಹುಲಿಯ,
ನಿನ್ನದು ಅರಣ್ಯದೊಂದು ನಿನ್ನ ಕಾಪಾಡದ ಯಾವ ಧೈರ್ಯದ ಗಂಡು ಬರಲು ಸಾಧ್ಯವಿಲ್ಲ. ಬಾರಲೇ ಬಾ, ನನ್ನಾಸೆ ಪೂರೈಸು ಬಾರೇ.
ಎಲ್ಲೋ ಹಂದಿ ಜಾತಿ ಕುಲದವನೇ, ಈ ರೀತಿ ಹಾರಾಡಿದ್ರೆ ಸುಟ್ಟು ಹೋಗ್ತೀಯ, ಸುಟ್ಟು ಭಸ್ಮ ಆಗ್ತೀಯ ನೀನು.
ಮುಂದೆ ಬಿಟ್ಟು ಹಿಂದೆ ನಗುವ ಈ ಸಮಾಜ ಜನರು ಇರುವಾಗ ನಿನಗ್ಯಾರು ಸಹಾಯಕ್ಕೆ ಬರುವರು? ಯಾರು ಬರುವುದಿಲ್ಲ. ಬಾರಲೇ ಬಾ, ನನ್ನ ಆಸೆ ಪೂರೈಸು ಬಾ.
ತಾಯಿ ಗಂಡ, ಈ ರೀತಿ ಕಠೋರವಾಗಿ ನುಡಿಯಲು ನಿನಗೆ ಯಾರು ಅಕ್ಕ ತಂಗಿಯರು ಇಲ್ಲವೇನೋ? ನೋಡು, ಒಂದು ಪತಿವ್ರತೆಯರ ಶೀಲ ಹಾಳು ಮಾಡಲು ಬರ್ತೀನಿ ಅಂತ ಹೇಳ್ತಿದೀಯಲ್ಲ, ಪತಿವ್ರತೆಯ ಶಾಪ ನಿನಗೆ ತಟ್ಟೆ ತಟ್ಟುತ್ತದೆ.
ನಿನ್ನದು ಬರೀ ಅರಣ್ಯ ರೋಧ, ನಿನ್ನ ಕಾಪಾಡಲು ಯಾವದ ಧೈರ್ಯ ಬಂದು ಬರಲು ಸಾಧ್ಯವಿಲ್ಲ. ಬಾರಲೇ ಬಾ, ನನ್ನ ಆಸೆ ಪೂರೈಸು.
ಏ ಹುಚ್ಚ, ಈ ಹುಡುಗಿಯರ ಎದುರಿಸಿ ಮದುವೆ ಆಗೋದು ತಪ್ಪು. ಬಿಡವಣ ಇಲ್ಲ ಅಂದ್ರ ಪಿಸ್ತೂಲ್ ಅಂತ ಡಮಾರ್ ಅಂತ ಆರಿಸ್ಬಿಡ್ತೀನಿ. ಹುಚ್ಚ, ನನ್ ಮೋನಿಕಾ ಮುಂದೆ ಹೇಳ್ತೀನಿ ನೀ ಬಹಳ ಕೆಟ್ಟದೆ ಅಂತ.
ತೂ ಹುಚ್ಚು ಸುಳೆ ಮಗನ, ಕುದೀತಿರುವ ಪಾಯಸದಲ್ಲಿ ತಣ್ಣೀರು ಸುರಿಯಂತೆ ಮಾಡುವಲ್ಲ. ಏ ಪಲ್ಲವಿ, ಈ ಹುತ್ತ ಬಂದನೆಂದು ನಿನ್ನನ್ನು ಇಲ್ಲಿಗೆ ಬಿಟ್ಟು ಹೋಗುತ್ತೇನೆ. ಮುಂದೊಂದು ದಿನ ಮಾಗಿದ ಹಣ್ಣನ್ನು ಕೊಕ್ಕಿ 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 ತಿನ್ನದ ಬಿಲ್ಲರ ಈ ಬೆಂಕಿ.
ನಂಗ ಹುಚ್ಚತ್ತ ಹುಚ್ಚ, ಏ ಹುಚ್ಚ, ನಾನು ಮೋನಿಕಾ ಮುಂದೆ ಹೇಳ್ತೀನಿ.
ಅಣ್ಣ, ಈ ಕಾಮಕನ ಕೈಯಿಂದ ನನ್ನನ್ನು ಪಾರ್ ಮಾಡಿದ್ದಕ್ಕೆ ನಿಮ್ಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ಅಂತ ನನ್ಗೆ ತಿಳಿತಾ ಇಲ್ಲ ಅಣ್ಣ.
ಛೀ, ನನ್ ಮುಟ್ಬೇಡ, ನನ್ ಮುಟ್ಬೇಡ, ನನ್ ಮುಡಿಕ್ ಮುಡಿದ್ರನ್ನ ಬಡದ ಬಿಡ್ತಾಳ. ಹುಚ್ಚಿకి ಹುಚ್ಚಿ ಮುಟ್ಟಾಕ್ ಬರ್ತಾಳೆ, ಹುಚ್ಚಿ ಹುಚ್ಚಿ.
ಇದೆಂತ ಉಪನ್ಯಾಸ? ಇವನ್ ಯಾರು? ಇವನಿಗೇಕೆ ಹುಚ್ಚೊಡ್ದಿದೆ? ಮೋನಿಕಾ ಅಂದ್ರೆ ಯಾರು? ಇವನೇಕೆ ಇಲ್ಲಿಗೆ ಬಂದ ನನ್ನ ಶೀಲವನ್ನು ಕಾಪಾಡಿದ? ಒಟ್ಟಿನಲ್ಲಿ ನನ್ನ ಶೀಲ ಉಳಿತಲ್ಲ, ಅಷ್ಟೇ ಸಾಕು ನನಗಿನ್ನು.